ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ Sonalika thirty five R X Sikandar ಮೂವತ್ತೊಂಬತ್ತು ಎಚ್ ಪಿ ಹಾರ್ಸ್ ಪವರ್ ಗಾಡಿ ಮಾರಾಟಕ್ಕಾದರೆ ಇದೆ. ಸಿ ಸಿ ಕಂಡೀಷನ್ ಕೊಡ್ತೀವಿ ಅಂತ ಹೇಳ್ತಾರೆ. ಎರಡು ಸಾವಿರದ ಹದಿನೆಂಟು ಮಾಡಲ್ ಫ್ರೆಂಡ್ಸ್ ಈ ಗಾಡಿ ಆದರೆ. ಎರಡು ಸಾವಿರದ ಹದಿನೆಂಟು ಮಾಡಲ್, ಒಂದು ಇಪ್ಪತ್ತು ಗಂಟೆ ಕಡಿಮೆ ಎರಡು ಸಾವಿರ ಗಂಟೆ ಓಡಿತಿತ್ತು. ಎರಡು ಸಾವಿರ ಗಂಟೆ ಓಡಿತ್ತು, ಒಂದು ಇಪ್ಪತ್ತು ಗಂಟೆ ಕಡಿಮೆ. ಅಂದರೆ ಸಾವಿರದ ಒಂಬೈನೂರ ಎಂಬತ್ತು ಗಂಟೆ ರನ್ನಿಂಗ್ ಆಗಿದೆ. ಫಸ್ಟ್ ಪಾರ್ಟಿ ಗಾಡಿ ತಗೊಳೋರು ಮಾತ್ರ ಸೆಕೆಂಡ್ ಪಾರ್ಟಿ ಆಗ್ತಾರೆ. ಇದು ದಾವಣಗೆರೆ ಚನ್ನಗಿರಿ ಲೊಕೇಶನ್ ಆದರೆ ಗಾಡಿ ಮಾರಾಟಕ್ಕಿದೆ. Power steering, oil brake, power steering, oil brake, clutch, oil clutch ಬರ್ಬೋದು ಫ್ರೆಂಡ್ಸ್ ಈ ಗಾಡಿ ಆದ್ರೆ ನೋಡ್ಬೇಕು. ಬ್ಯಾಕ್ ಸೈಡ್ ಬಟನ್ಸ್ ಬಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ವರೆಗೂ ಇದಾವೆ. ಫ್ರಂಟ್ ಆದರೆ ಎಂಬತ್ತು ಪರ್ಸೆಂಟ್ವರೆಗೂ ಬಟನ್ಸ್ ಆದರೆ ಇದಾವೆ ಫ್ರೆಂಡ್ಸ್. ನಿಮಗೆ ಮೂವತ್ತರಿಂದ ಮೂವತ್ತೊಂಬತ್ತು ಎಚ್ ಪಿ ಗಾಡಿ ತಗೋಬೇಕಂತ ರೋಲೇನೂ ಮಾಡ್ದಿಲ್ಲ. ಇದು ನೀರಾವರಿಯಲ್ಲೂ ಕೆಲಸ ಮಾಡಿಲ್ಲ. ಗಾಡಿ ಆದರೆ ಎಕ್ಸಲೆಂಟ್ ಕಾಣ್ತೈತೆ ಫೋಟೋಸ್ನಾಗ. ಆದ್ರೆ ನೀವೇನಿದ್ರು ಗಾಡಿ ಹತ್ರ ಹೋಗಿ ನೋಡ್ಕೊಂಡು ತಗೊಳ್ಳಿ. ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಮಾಡೋಕೆ ಹೋಗಬೇಡಿ. ಇದು ಪ್ರೈಸ್ ಆದರೆ ಮೂರು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾರೆ. ಫೈನಲ್ ರೇಟ್ ಬಂದ್ಬಿಟ್ಟು ಮೂರು ಅರವತ್ತು ಹೇಳ್ತಾರೆ. ನೋಡ್ಕೊಂಡು ತಗೊಳ್ರಿ. ಹಾಗೆ ನಮ್ಮ ಚಾನಲ್ ಭಾಳಷ್ಟು ಜನ ಲೈಕ್ ಮಾಡ್ತಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.